ನಮಸ್ಕಾರ ಎಲ್ಲ ದೇವರುಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ನಾನು ಅಂದ್ಕೊತೀನಿ. ಈ ದಿನ ಶ್ರೀನಿವಾಸಪುರದಲ್ಲಿರುವಂಥ ಅಮ್ಮ ವೃದ್ಧಾಶ್ರಮ, ಇಲ್ಲಿ ನಮ್ಮ ಸೇವೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಸ್ನೇಹಿತರೆ, ಆದಷ್ಟು ಬೀದಿಯಲ್ಲಿರುವಂಥವ್ರಿಗೆ ಊಟ ಕೊಡಿ. ಒಳಿತು ಮಾಡು ಮನುಜ, ನೀ ಇರೋದು 3 ದಿವಸ. ಮಾನವ ಜನ್ಮ ಎತ್ತಿದ್ದೀವಿ, ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ, ಒಳ್ಳೆಯವರಾಗಿರೋಣ. ಪಾಪ ಈ ಆಶ್ರಮದಲ್ಲೇ ಅವರು ಭಾರಿ ಹಿಂಸೆ ಪಡ್ತಾರೆ ಪಾಪ. ನಿಮ್ಮ ಹತ್ರದಲ್ಲಿರುವಂಥ ಆಶ್ರಮಕ್ಕೆ ಸಹಾಯ ಮಾಡಿ, ಊಟದ ವ್ಯವಸ್ಥೆ ಆಗಲಿ, ಬಟ್ಟೆ ಆಗಲಿ, ನಿಮ್ಮ ಕೈಲಾದಷ್ಟು ಸಹಾಯ ಸ್ನೇಹಿತರೆ. ಊಟ ಬಿಸಾಕೋ ಬದಲು ಇಂಥ ಆಶ್ರಮಕ್ಕೆ ಸೇರಿಸಿ ದಯವಿಟ್ಟು. ಭಗವಂತ ಒಳ್ಳೇದು ಮಾಡ್ತಾನೆ. ಇದೇ ತರಹ ನಿಮ್ಮ ಬೀದಿಯಲ್ಲಿರುವಂಥವ್ರಿಗೆ ದುಡ್ಡು ಕೊಡಬೇಡಿ. ಏನಾದಷ್ಟು ಒಂದು ಊಟ ಕೊಡಿಸಿ, ಇಲ್ಲಾಂದರೆ ಬಿಸ್ಕೆಟ್ ಕೊಡಿಸಿ. ದಯವಿಟ್ಟು ದುಡ್ಡು ಕೊಡಿಸ್ಬೇಡಿ. ಇದನ್ನ ನಮ್ಮ ಸೇವೆ ಶ್ರೀನಿವಾಸಪುರ ಅಮ್ಮ ವೃದ್ಧಾಶ್ರಮದಲ್ಲಿ. ಇದು ಸ್ನೇಹಿತರೆ, ತಮ್ಮೆಲ್ಲರ ಆಶೀರ್ವಾದದಿಂದ.